ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಗುಂಡೇನಟ್ಟಿ ಗ್ರಾಮದ ಪ್ರಗತಿಪರ ರೈತ ಡಾ ಶಂಕರ್ ಲಂಗಟಿ ಅವರ ತೋಟದ ಮನೆಯಲ್ಲಿ 260 ವೈವಿಧ್ಯಮಯ ದೇಶಿ ಭತ್ತದ ತಳಿ ಬೆಳೆಗಳ ಕ್ಷೇತ್ರೋತ್ಸವ ನಿನ್ನೆ ನಡೆಯಿತು. ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕುಲಪತಿ ಪಿಎಲ್ ಪಾಟೀಲ್ ಅವರು ಭತ್ತವನ್ನು ಮೊರದಿಂದ ಬುಟ್ಟಿಗೆ ಸುರಿಯುವ ಮೂಲಕ ಕ್ಷೇತ್ರೋತ್ಸವವನ್ನು ಉದ್ಘಾಟಿಸಿದರು. ಬೆಳಗಾವಿ ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಎಚ್ಡಿ ಕೋಳೇಕರ, ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಸಂಶೋಧನಾ ವಿಭಾಗದ ನಿರ್ದೇಶಕ ಬಿಡಿ ಬಿರಾದರ್, ರೈತ ಶಂಕರ ಲಂಗಟಿ, ಕೃಷಿ ತಜ್ಞರು ಹಾಗೂ ಪ್ರಗತಿಪರ ರೈತರು ಉತ್ಸವದಲ್ಲಿ ಪಾಲ್ಗೊಂಡಿದ್ದರು. ಈ ವೇಳೆ ಶಂಕರ ಲಂಗಟಿ ಅವರು ತಮ್ಮ ಜಮೀನಿನಲ್ಲಿ ಬೆಳೆದ ವಿವಿಧ ಬಗೆಯ ದೇಶಿ ಭತ್ತದ ಬೆಳೆಗಳ ವಿಶೇಷತೆ ಬಗ್ಗೆ ರೈತರಿಗೆ ಮಾಹಿತಿ ನೀಡಿದರು.
HSL.
ಇದು ಮುಂದಿನ ಸಲ ಒಂದು 4-5 ಎಕರೆದಾಗ ಬೇರೆ ಕಡೆ ಕೊಟ್ಟಾಗ ನೋಡಿ ಅದನ್ನ ಮುಂದೆ ಕೊಡೋಣ.
ಒಂದು ಯಾವ್ದಾರು ನಂಬರ್, ಒಂದು ನಂಬರ್ ಕೊಡ್ರಿ ಯಾವ್ದಾರ ಒಂದು HSL.
ನೀವೇ ಕೊಡ್ಬೇಕಲ್ರಿ.
ಬಳಿಕ ಕುಲಪತಿ ಪಿಎಲ್ ಪಾಟೀಲ್, ಶಂಕರ ಲಂಗಟಿ ಅವರು ದೇಶಿ ತಳಿಯ ಭತ್ತದ ಅಭಿವೃದ್ಧಿಯಲ್ಲಿ ತಮ್ಮನ್ನು ಪೂರ್ಣವಾಗಿ ತೊಡಗಿಸಿಕೊಂಡಿದ್ದಾರೆ.
ಶೂನ್ಯವಾದ ಸಂಪರ್ಕ ಹೊಂದಿರ್ತಾರೆ.
ಅವರು ಸಂರಕ್ಷಿಸಿದ ಭತ್ತದ ತಳಿಗಳನ್ನು ರೈತರು ಉಪಯೋಗಿಸಿಕೊಂಡು ಬೆಳೆ ಬೆಳೆಯಲು ಮುಂದಾಗಬೇಕು ಎಂದು ಸಲಹೆ ನೀಡಿದರು.
ಹೆಸರನ್ನ ಒಂದು ಭತ್ತದ ತಳಿಗೆ ನಾಮಕರಣ ಈ ಇಂಥದೇ ಇಲ್ಲೇ ಇದೇ ಸಂದರ್ಭದಲ್ಲಿ ಇಂಥದೇ ಸಂದರ್ಭದಲ್ಲಿ ಹೋದ ವರ್ಷ ಆ ಒಂದು ತಳಿಗೆ ನಾಮಕರಣ ಮಾಡಿ ಹೋಗಿದ್ವಿ. ಈ ಸಲನೂ ಒಂದು ತೋರಿಸಿದ್ರು ಅವರು, ಅದು ನಿಮ್ಮ ಹೆಸರೇ ಇಟ್ಟು ಮುಂದೆ ಬಿಡುಗಡೆ ಮಾಡುವಾಗ ಅದಕ್ಕೂ ಕೂಡ ನಾಮಕರಣ ಮಾಡೋಣ ಅಂತ ಹೇಳಿದ್ವಿ. ಹೀಗೆ ಒಂದು.
ವೈದ್ಯ ಸಂಜೀವ್ ಕುಲಕರ್ಣಿ, ರೈತ ಶಂಕರ್ ಲಂಗಟಿ ಅವರು ಭತ್ತದ ವೈವಿಧ್ಯತೆ ಕಾಯ್ದುಕೊಳ್ಳುವಲ್ಲಿ ತೊಡಗಿಸಿಕೊಂಡಿರುವುದು ಶ್ಲಾಘನೀಯ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು.
ಹುಲ್ಲು ಇದು ಪೃಥ್ವಿ ಅನ್ನುವಂತಹ ಅಥವಾ ಭೂಗ್ರಹ ಅನ್ನುವಂತಹ ಈ ನಮಗಿರುವಂತಹ ಒಂದೇ ಒಂದು ಜೀವವಿರುವ ಯಾವೆಲ್ಲ ತರದ ಸಸ್ಯಗಳನ್ನ, ಅವುಗಳ ಪ್ರಭೇದಗಳನ್ನ, ವೈವಿಧ್ಯವನ್ನ ಉಳಿಸಿಕೊಂಡು ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವೋ ಅದೆಲ್ಲವನ್ನು ನಾವು ಮಾಡ್ತಾ ಹೋಗೋಣ ಅಂತ ಇವತ್ತಿನ ಈ ಲಂಗಟಿ ಪರಿವಾರದವರ ಈ ಪ್ರಯತ್ನ ಬಹಳ ದೊಡ್ಡದು.
ರೈತ ಶಂಕರ್ ಲಂಗಟಿ, ದೇಶಿ ಬೆಳೆಗಳ ಬಗ್ಗೆ ಆಸಕ್ತಿ ಹೊಂದಿದ ತಮಗೆ ಕೃಷಿ ಅಧಿಕಾರಿಗಳು ಹಾಗೂ ಸ್ಥಳೀಯ ಕೆಲ ರೈತರ ಸಹಕಾರದಿಂದ ಮುಂದುವರೆಯಲು ಸಾಧ್ಯವಾಯಿತು.
ಏನು ಈ ಭತ್ತದ ತಳಿಗಳನ್ನು
ಹಾಗಾಗಿ ಸುಮಾರು 260 ವಿವಿಧ ಭತ್ತದ ತಳಿಗಳನ್ನು ಅಭಿವೃದ್ಧಿಪಡಿಸಿರುವುದಾಗಿ ತಮ್ಮ ಅನುಭವವನ್ನು ಹಂಚಿಕೊಂಡರು.
ಗಂಗಾಧರ ಮಡ್ಡಿ ಮನಿ ಅಂತೇಳಿ, ಅಶೋಕ್ ಹಿರೇಕರ ಮತ್ತು ಇನ್ನೊಬ್ರು ನಮ್ಮ ಮಾವೀರ್ ಅಂತಿದ್ರು. ಅವ್ರು ಮೂರು ಮಂದಿ ಕೂಡ ನಾನು ಕೊಡ್ಕೊಂಡೆ. ಅವಾಗ ಧರ್ಮಸ್ಥಳದೊಳಗೆ ಒಂದು ಬೀಜ ಜಾತ್ರೆ ಅಂತ ಆಯ್ತು.